ನಡೀತಾ ಇರೋದೆಲ್ಲ ಏನಪ್ಪ ಅಂದರೆ, ಮನುಷ್ಯ ತನ್ನಲ್ಲಿ ಇರ್ತಕ್ಕಂಥ ಒಂದು ಕ್ಷಮತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ.
Okay, so please introduce. He has visited our school. He gave wonderful speech, and I'm so inspired by him. ಅಂತ. And Sunita Williams should be a role model after this event, right? So I thank you all. And this program organized by Bapu High School, the BVR sir and his team. I would like to give a big round of applause to the principal of Bapu School, G. Reddy sir, and his entire team. Thank you all.
ರೂಪಕ್ಕೆ ತಂದು ಆ ರೀತಿ ನಾವು ಮಾಡ್ಬೋದಾ ಅಂತ ಅವನ ಯೋಚನೆ. ಹಾಗೆ ಪಕ್ಷಿಗಳು ಹಾರೋದನ್ನು ನೋಡಿದಾಗ ನಿಧಾನವಾಗಿ ಬೇರೆ ಬೇರೆ ಸಲಕರಣೆಗಳನ್ನು ಡೆವಲಪ್ ಮಾಡಿಕೊಂಡು ಯಾವ ರೀತಿ ಮುಖದಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗಂಟೆಗೆ ಎಷ್ಟು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೋದು? ಯಾರು ಹೇಳ್ತೀರಾ? ಒಂದು ಗಂಟೆಗೆ ಒಂದು ಪ್ಲೇನು ಎಷ್ಟು ದೂರ ಹೋಗ್ಬೋದು? 500 ಕಿಲೋಮೀಟರ್ಸ್. ಅದಕ್ಕಿಂತ ಜಾಸ್ತಿ ಹೋಗುತ್ತಾ? 700, 1000, ಸುಮಾರು ಸುಮಾರು 1000 ಕಿಲೋಮೀಟ್ರಷ್ಟು ಹೋಗುವಂಥ ವಿಮಾನಗಳಿದೆ ಈಗ. ಅದಕ್ಕಿಂತ ಫಾಸ್ಟಾಗಿರೋದು ಫೈಟರ್ ಫ್ಲೈಟ್ ಇದೆಲ್ಲ ಇದೆ. ಬಟ್ ಜನರಲಿ ಮನುಷ್ಯರನ್ನ ಕ್ಯಾರಿ ಮಾಡುವಂಥದ್ದು ಅಥವಾ ಕಾರ್ ಇದ್ರ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋ ಪ್ಲೇನ್ಗಳು ಸುಮಾರು 1000 ಕಿಲೋಮೀಟ್ರ್ ಒಂದು ಗಂಟೆಗೆ ಅಷ್ಟು ಸ್ಪೀಡಲ್ಲಿ ಹೋಗೋ ಪ್ಲೇನ್ಗಳನ್ನೆಲ್ಲ ತಯಾರಿಸಿದಾಗಲೇ. ಅದೇ ರೀತಿ ನೋಡಿದ್ರೆ ಭೂಮಿಯಿಂದ ಎಷ್ಟು ದೂರದಲ್ಲಿ ಅವರಿರೋ ಸ್ಪೇಸ್ ಸ್ಟೇಷನ್ ಸುತ್ತುತ್ತಾ ಇದೆ? 400 ಕಿಲೋಮೀಟರ್ಸ್. ಅಂದರೆ ಭೂಮಿಯಿಂದ 400 ಕಿಲೋಮೀಟರ್ ಎತ್ತರದಲ್ಲಿ ಒಂದು ವಸ್ತು ಭೂಮಿನ ಸುತ್ತುತ್ತಾ ಇದೆ. ಅದನ್ನು ಸುತ್ತೋ ಹಂಗೆ ಮಾಡೋದು ಹೆಂಗೆ? ಹೆಂಗೆ ಮಾಡ್ಬೋದು? ಯಾವ್ದಾದ್ರು ಒಂದು ವಸ್ತುನ ಒಂದು ಗ್ರಹದ ಸುತ್ತಲೂ ಸುತ್ತಬೇಕು ಅಂತ ಮಾಡಿಸಿದ್ರೆ, ಅದು ತಗೊಂಡೋಗಿ ಒಂದು ನಿರ್ದಿಷ್ಟವಾದ ವೆಲಾಸಿಟಿ ಕೊಟ್ಟರೆ ಅದಕ್ಕೆ ಒಂದು ಸ್ಪೆಸಿಫಿಕ್ ನಂಬರ್ ಇದೆ.